Public first Kannada ಸುದ್ದಿವಾಹಿನಿಗೆ ಸ್ವಾಗತ. ಅಂಬಾಭವಾನಿಗೆ ಛಪ್ಪನ್ ಭೋಗ ಅರ್ಪಿಸಿ ಭಕ್ತಿ ಸಮರ್ಪಿಸಿದ ಭಕ್ತರು. ಬಾಗಲಕೋಟೆ ನಗರದಲ್ಲಿ ನವರಾತ್ರಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಬಾಗಲಕೋಟೆ ನಗರದ ಆರಾಧ್ಯ ದೈವ ಶ್ರೀ ಅಂಬಾಭವಾನಿ ದೇವಸ್ಥಾನದಲ್ಲಿ ಭಕ್ತರು ದೇವಿಗೆ ಐವತ್ತಾರು ಬಗೆಯ ಆಹಾರ ಖಾದ್ಯಗಳನ್ನು ನೈವೇದ್ಯದ ರೂಪದಲ್ಲಿ ಸಮರ್ಪಣೆ ಮಾಡುವುದರ ಮೂಲಕ ಛಪ್ಪನ್ ಭೋಗ ಪದ್ಧತಿಯನ್ನು ಶ್ರದ್ಧಾ ಭಕ್ತಿಗಳಿಂದ ನೆರವೇರಿಸಿದರು. ಇನ್ನು ಬಾಗಲಕೋಟೆಯ ಸಹಸ್ರಾರ್ಜುನ ಸೋಮವಂಶೀಯ ಕ್ಷತ್ರಿಯ ಸಮಾಜದ ಬಾಂಧವರ ನೇತೃತ್ವದಲ್ಲಿ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿದಂತೆ ನವರಾತ್ರಿಯ ಅಷ್ಟಮಿಯ ದಿನದಂದು ಛಪ್ಪನ್ ಭೋಗ ಅರ್ಪಿಸುವುದು ವಾಡಿಕೆ. ಅದೇ ರೀತಿ ನಗರದ ಭಕ್ತರು ಹೋಳಿಗೆ, ಕಡುಬು, ಬಗೆ ಬಗೆ ಸಿಹಿ ಪದಾರ್ಥ, ತುಪ್ಪದಿಂದ ತಯಾರಿಸಿದ ಖಾದ್ಯಗಳು, ತರಕಾರಿ, ಹಣ್ಣು ಹಂಪಲ ಸೇರಿ ಐವತ್ತಾರು ಬಗೆಯ ಆಹಾರ ಖಾದ್ಯಗಳನ್ನು ತಯಾರಿಸಿಕೊಂಡು ದೇವಸ್ಥಾನದಲ್ಲಿ ಒಂದೆಡೆ ಸೇರಿಸಿ ನೈವೇದ್ಯ ಸಮರ್ಪಿಸಿ ಮಂತ್ರ ಪಠಣೆ ಮಾಡಿ ಭಕ್ತಿ ಸಮರ್ಪಿಸಿ ನಂತರ ಭಕ್ತರಿಗೆ ಪ್ರಸಾದದ ರೂಪದಲ್ಲಿ ವಿತರಿಸಿ ಭಕ್ತಿ ಸಮರ್ಪಿಸಿದರು. ಇನ್ನು ರಾಜ್ಯಸಭಾ ಸದಸ್ಯ ನಾರಾಯಣ ಸಾ ಬಾಂಡಿಗೆ ಹಾಗೂ ಗಣ್ಯರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಲೋಕ ಕಲ್ಯಾಣಕ್ಕಾಗಿ ಭಕ್ತರು ಪ್ರಾರ್ಥನೆ ಸಲ್ಲಿಸಿದರು.
ಸಮಾಜ ಬಾಂಧವರೇ, ಇವತ್ತು ಅಷ್ಟಮಿಯ ಮಹಾಪೂಜೆ, ಎಂಟನೇ ದಿವಸದ ಮಹಾಪೂಜೆ. ಇವತ್ತು ಛಪ್ಪನ್ ಭೋಜ ಐವತ್ತಾರು ಐವತ್ತಾರು ಭೋಜನಗಳನ್ನು ಪ್ರಸಾದದ ರೂಪವಾಗಿ ಭಕ್ತರು ಗುಡಿಯಲ್ಲಿ ತಂದು ಅದನ್ನು ಪ್ರಸಾದ ರೂಪದಲ್ಲಿ ವಿತರಣೆ ಮಾಡ್ತಾ ಇದ್ದಾರೆ. ದಸರಾ ಇದು ಶಕ್ತಿಯ ಆರಾಧನೆ ಮಾಡ್ತಕ್ಕಂತ ಒಂದು ಉತ್ಸವ. ವಿಶೇಷವಾಗಿ ನಮ್ಮ ಕ್ಷತ್ರಿಯ ಸಮಾಜ ಈ ನವರಾತ್ರಿ ಉತ್ಸವವನ್ನು ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೇವೆ. ಯಾವತ್ತು ನಾವೆಲ್ಲರೂ ದೇವಿಯ ಉಪಾಸಕರು, ನಾವು ಶಕ್ತಿಯ ಉಪಾಸಕರು. ನಮ್ಮ ದೇವರ ಕೈಯಲ್ಲಿ, ಎಲ್ಲರ ಕೈಯಲ್ಲಿಯೂ ಶಸ್ತ್ರಗಳಿವೆ. ದೇವರ ಎಲ್ಲಾ ರೂಪಗಳಲ್ಲಿಯೂ ಶಸ್ತ್ರಗಳಿವೆ. ನಾವು ಶಕ್ತಿಯ ಆರಾಧಕರು. ನಾಳೆ ನವಮಿಯ ದಿವಸ ನಾಳೆ ನವಮಿಯ ದಿವಸ ಶಸ್ತ್ರ ಪೂಜೆ ನೆರವೇರಿಸಬೇಕಾಗಿದೆ. ನಾವೆಲ್ಲರೂ ಈ ಶಸ್ತ್ರ ಪೂಜೆಯಲ್ಲಿ ಭಾಗವಹಿಸೋಣ. ಅದರ ಮುಖಾಂತರ ದಸರಾ ಉತ್ಸವವನ್ನು ನಿಜವಾದ ಅರ್ಥದಲ್ಲಿ ದಸರಾ ಉತ್ಸವವನ್ನು ಮಾಡೋಣ. ಈ ಭಾಗ್ಯ ನಮಗೆ ದೊರಕಿದೆ. ಇವತ್ತು ಛಪ್ಪನ್ ಭೋಗ್ ಸಮಾಜದ ಎಲ್ಲ ಬಾಂಧವರು ಕೂಡಿ ಕಳೆದ ಎಂಟು ದಿವಸದಿಂದ ದಿನನಿತ್ಯವೂ ಮಹಾಪೂಜೆ ಮಾಡ್ತಾ ಇದ್ದಾರೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತರು ಬಂದು ಇದರಲ್ಲಿ ದರ್ಶನವನ್ನು ಪಡೆದು ಪುನೀತರಾಗ್ತಾ ಇದ್ದಾರೆ. ಈ ಅವಕಾಶವು ಇವತ್ತು ನಮಗೂ ಸಿಕ್ಕದ್ದು. ನನ್ನ ಸಮಾಜದ ಅಧ್ಯಕ್ಷರಿಗೂ, ಎಲ್ಲ ಪದಾಧಿಕಾರಿಗಳು, ಸಮಾಜ ಬಾಂಧವರು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ನಾವು ದಿನ ಕಾಕಡ ಆರತಿ ಮುಂಜಾನೆ ಮಾಡುತ್ತೇವೆ. ಸಂಜೆಗೆ ಮತ್ತೆ ಆ- ಆ- ಮಹಾ ಮಂಗಳಾರತಿ ಅಂತ ಮಾಡುತ್ತೇವೆ. ಮತ್ತೆ ಎಲ್ಲಾರಿಗೂ ಪೂಜೆ ಮಾಡಿ ಮತ್ತೆ ಮಂಗಳಾರತಿ ಹೇಳಿ ಎಲ್ಲಾರ್ಗು ಪ್ರಸಾದ ಕೊಡ್ತೇವೆ. ಮತ್ತು ಇವತ್ತಿನ ವಿಶೇಷ ಏನಂದ್ರೆ ನಾವು ಛಪ್ಪನ್ ಭೋಗ ಅಂತೂ ಮಾಡುತ್ತೇವೆ. ಎಲ್ಲಾರು ತರ ತರದ ಎಲ್ಲಾರು ಎಲ್ಲಾ ಸಿಹಿ ಸ್ವೀಟ್ ಹಣ್ಣು ಎಲ್ಲಾ ತರದ ತಂದು ಎಲ್ಲಾ ದೇವರಿಗೆ ನಮಸ್ಕಾರ ಮಾಡಿ ಪೂಜೆ ಮಾಡಿ ಆರ- ಆರತಿ ಹೇಳಿ ಆಮೇಲೆ ಏನೈತಿದೆ ಅಂದ್ರೆ ನಾವೆಲ್ಲ ಪ್ರಸಾದ ಎಲ್ಲಾ ಮಂದಿಗೆ ಹಾ, ಮಂದಿ ಎಲ್ಲಾರು ಮಂದಿಗೆ ಹಂಚಿ ಎಲ್ಲ ಆಮೇಲೆ ಆ, ಪ್ರ- ಹ್ಮ್?
ಹಂಚುತ್ತೇವೆ. ಪ್ರಸಾದ ವಿತರಣೆ ಮಾಡುತ್ತೇವೆ.
ಹಾ, ಪ್ರಸಾದ ವಿತರಣೆ ಮಾಡುತ್ತೇವೆ.
ಯಮುನಾ ದಲ್ಬಂಜನ್. ದ- ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಆ, ಈ ನಮ್ಮ ಅಂಬಾಭವಾನಿಗೆ ಭವ್ಯ ದಸರಾ ಉತ್ಸವ ಮಾಡುತ್ತಿದ್ದೇವೆ ಭವ್ಯವಾಗಿ. ಆ, ಈ ಅಷ್ಟಮಿ ದಿನದಂದು ಚಪ್ಪನ್ ಭೋಗದ ಪ್ರಸಾದವನ್ನು ಮಾಡು ಮಾಡುತ್ತಿದ್ದೇವೆ. ಚಪ್ಪನ್ ಭೋಗ ವಿಶೇಷತೆ ಎಂದರೆ ಆ ಐವತ್ತಾರು ತರಹದ ಹಣ್ಣು, ಹಂಪಲು, ಡ್ರೈ ಫ್ರೂಟ್ಸ್ ಮತ್ತು ಎಲ್ಲಾ ರೀತಿಯ ಸ್ವೀಟ್ಸ್ ಅನ್ನು ತಂದು ನೈವೇದ್ಯ ದೇವಿಗೆ ನೈವೇದ್ಯ ಮಾಡಿ ಎಲ್ಲರಿಗೂ ಹಂಚುತ್ತೇವೆ.
ನಮಸ್ಕಾರ, ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ನಾನು ವಿಜಯಲಕ್ಷ್ಮಿ ದಾನಿ ಅಂತ. ನಮ್ಮಲ್ಲಿ ಅಂಬಾಭವಾನಿದು ಒಂಬತ್ತು ದಿವಸ ನಾವು ರೂಪಾಲಂಕಾರ ಮಾಡುತ್ತೇವೆ. ಒಂಬತ್ತು ದಿವಸವೂ ಭವ್ಯವಾಗಿ ನಾವು ಪೂಜೆ ಮಾಡುತ್ತೇವೆ. ಇವತ್ತು ದುರ್ಗಾಷ್ಟಮಿ ವಿಶೇಷ, ಏಕೆಂದರೆ ಇವತ್ತು ನಾವು ಐವತ್ತಾರು ತರಹದ ಪ್ರಸಾದವನ್ನು ಮಾಡಿರುತ್ತೇವೆ. ಅದು ಪ್ರಸಾದ ನೈವೇದ್ಯ ಮಾಡಿ ನಾವು ಎಲ್ಲರಿಗೂ ಹಂಚುತ್ತೇವೆ. ಇವತ್ತು ವಿಶೇಷ ದಿನ ಮತ್ತು ದಿನ ಬೇರೆ ಬೇರೆ ರೂಪ ಅಂಬಾಭವಾನಿಗೆ ರೂಪ ಹಾಕಿ ನಾವು ಆರಾಧಿಸುತ್ತೇವೆ.